November ತಿಂಗಳಲ್ಲಿ ಕನ್ನಡಿಗರೆಲ್ಲ ಬೆಂಗಳೂರಲ್ಲಿ ಇವತ್ತು ನಾವು ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ. ಕನ್ನಡಿಗರೇ ಅಲ್ಪಸಂಖ್ಯಾತ ಬೆಂಗಳೂರಲ್ಲಿ.
I A S officers ಮಕ್ಕಳು ಅಥವಾ ಕೆ ಎ ಎಸ್ ಆಫೀಸರ್ ಮಕ್ಕಳುಗಳು ಸರ್ಕಾರಿ ಶಾಲೆಗಳಲ್ಲಿ ಓದಬೇಕು. ಏನಾದ್ರು ಓದ್ಬಿಟ್ರೆ ಆಟೋಮೆಟಿಕಲಿ ಆ ಸ್ಕೂಲ್ಗಳನ್ನ ಅಭಿವೃದ್ಧಿ ಮಾಡಿಸೋದು ಬಹಳ ಐದು ನಿಮಿಷದ ಕೆಲಸ.
ಹಿಂದಿಲಿ ಮಾತಾಡ್ತಾರೆ, ತಮಿಳಲ್ಲಿ ಮಾತಾಡ್ತಾರೆ. ನಾವು ಕೇಳಿದ್ರೆ ಕನ್ನಡದಲ್ಲಿ ಉತ್ತರನೇ ಕೊಡಲ್ಲ, ತಮಿಳಲ್ಲಿ ಉತ್ತರ ಕೊಡ್ತಾರೆ. I don't know ಅಂತಾರೆ, ಮೇರೆ ಕೋ ಮಾಲೂಮ್ ನಹೀ ಅಂತಾರೆ. ಈ ಮಟ್ಟಕ್ಕಾಗಿದೆ, ಈ ಮಟ್ಟಕ್ಕಾಗಿದೆ.
ತಮಿಳ್ನಾಡು ತಮಿಳು ಮಾತಾಡ್ತಾರೆ, ತೆಲುಗು ಅವ್ರು ಬಂದ್ರೆ ತೆಲುಗು ಮಾತಾಡ್ತಾರೆ, ಆ ನಾರ್ತ್ ಇಂಡಿಯಾ ಅವ್ರು ಬಂದ್ರೆ ಹಿಂದಿಯಲ್ಲಿ ಹಿಂದಿಲಿ ಮಾತಾಡ್ತಾರೆ. ಅದರಿಂದ ಭಾರಿ ತೊಂದರೆ ಆಗ್ತಾ ಇದೆ.
ಇವತ್ತು ತಮಿಳು, ತೆಲುಗು ಇವ್ರನ್ನೆಲ್ಲ ನೋಡಿ ಕಲ್ತ್ಕೋಬೇಕು ಸರ್ ನಾವು. ತಮಿಳ್ನವ್ರು ಎಷ್ಟು ಸ್ವಾಭಿಮಾನಿಗಳು ಅಂದ್ರೆ ಅವ್ರು ಕನ್ನಡ ಬಂದ್ರು ಕನ್ನಡದಲ್ಲಿ ಮಾತಾಡಲ್ಲ, ಏ ತಮಿಳಲ್ಲೇ ಮಾತಾಡಪ್ಪ ಅಂತಾರೆ. ಎಲ್ಲ ರಾಜಕೀಯ ವ್ಯಕ್ತಿಗಳು ಮಕ್ಕಳೆಲ್ಲ ಬರೀ ಫಾರಿನಲ್ಲಿ ಓದ್ತಾ ಇರ್ತಾರೆ, ಇಂಗ್ಲೀಷ್ ಸ್ಕೂಲ್ಗಳಲ್ಲಿ ಓದಿಸ್ತಾ ಇರ್ತಾರೆ. ಕನ್ನಡದಲ್ಲಿ ಓದಿಸೋರೆಲ್ಲ ಯಾರು ಅಂತಂದರೆ ಬಡವ್ರ ಮಕ್ಕಳು. ಲೋಕಲ್ ಲೋಕಲ್ ಅಂತ ಹೇಳ್ತಾರಲ್ಲ ಸರ್ ಕನ್ನಡದಲ್ಲಿ. ಲೋಕಲ್ ಅಂತಂದರೆ ಬಡವ್ರ ಮಕ್ಕಳು, ಆಮೇಲೆ ಮುನ್ಸಿಪಾಲ್ಟಿಲಿ ಓದೋರು, ಆಮೇಲೆ ಈ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದೋರ್ನೆಲ್ಲ ಲೋಕಲ್ ಅನ್ನೋಕೆ ಶುರುವಾಗಿದ್ದಾರೆ ಸರ್. ಹೇಳ್ಬೇಕು ಅಂತಂದರೆ ಇವ್ರು ಹೇಳ್ತಾರೆ ಕನ್ನಡ ಈ November ತಿಂಗಳಲ್ಲಿ ನೀವು ಹೇಳ್ದಂಗೆ November ತಿಂಗಳಲ್ಲಿ ಕನ್ನಡಿಗರೆಲ್ಲ. ಆಮೇಲೆ ನಿಜವಾಗಿ ಹೇಳ್ಬೇಕು ಅಂದರೆ ಬೆಂಗಳೂರಲ್ಲಿ ಇವತ್ತು ನಾವು ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ.
ಹೇಗೆ ಸರ್?
ಹೇಗೆ ಅಂತಂದರೆ ಎಲ್ಲ ಹಾಂ ಕನ್ನಡಿಗರೇ ಅಲ್ಪಸಂಖ್ಯಾತ ಬೆಂಗಳೂರಲ್ಲಿ.
ಅಂದ್ರೆ ಕನ್ನಡಿಗರ? ಓ
ಈಗ ನೀವೆಲ್ಲ ಹೋದ್ರೆ ಕೆಲವು ಕಡೆ ನೋಡಿ ಹಿಂದಿಲಿ ಮಾತಾಡ್ತಾರೆ, ತಮಿಳಲ್ಲಿ ಮಾತಾಡ್ತಾರೆ. ನಾವು ಕೇಳಿದ್ರೆ ಕನ್ನಡದಲ್ಲಿ ಉತ್ತರನೇ ಕೊಡಲ್ಲ, ತಮಿಳಲ್ಲಿ ಉತ್ತರ ಕೊಡ್ತಾರೆ, ಇಂಗ್ಲೀಷಲ್ಲಿ ಉತ್ತರ ಕೊಡ್ತಾರೆ. I don't know ಅಂತಾರೆ, ಮೇರೆ ಕೋ ಮಾಲೂಮ್ ನಹೀ ಅಂತಾರೆ. ಈ ಮಟ್ಟಕ್ಕಾಗಿದೆ. ನೀವೆಲ್ಲ ಸ್ಟೇಟ್ನವರು ಇಲ್ಲಿ ಬಂದು ನಾವು ಕನ್ನಡಿಗರೇ ಅಲ್ಪಸಂಖ್ಯಾತರಾಗಿದ್ದೀವಿ ಸರ್.
ಸರ್, ಇವಾಗ್ಲೇ ಹಿಂಗಲ್ಲ, ಮುಂದಿನ ನೆಕ್ಸ್ಟ್ ಜನರೇಷನ್ ಹೇಗೆ ಸರ್ ಕನ್ನಡ?
ಅದನ್ನ ನಾವು ಯೋಚನೆ ಮಾಡ್ಬೇಕು. ಇವತ್ತು ಸೀನಿಯರ್ಗಳು ನಾವು ಅದನ್ನ ಹೇಳ್ತಾ ಇರೋದು. ಸೀನಿಯರ್ಗಳಿಗೆ ಇವ್ರು ಬೆಲೆ ಕೊಡಲ್ವಲ್ಲ ಸರ್, ಸರ್ಕಾರದವರು ಕೊಡಲ್ಲ
ಸರ್ಕಾರ ಏನ್ ಮಾಡ್ಬೋದು ಸರ್ ಇದನ್ನ?
ಸರ್. ಸರ್ ಇದನ್ನ ಕನ್ನಡ ಅಭಿವೃದ್ಧಿ ಮಾಡೋದಕ್ಕೆ ಮೇಯ್ನ್ ಏನು ಮಾಡಬೇಕು ಅಂತಂದರೆ ಎಲ್ಲ ಸರ್ಕಾರಿ ನೌಕರರು ಮಕ್ಕಳೆಲ್ಲ ಕನ್ನಡ ಸ್ಕೂಲಲ್ಲಿ ಓದಬೇಕು. ಅವ್ರು ಓದ್ಸಲ್ಲ, ಲಂಚ ಜಾಸ್ತಿ ತಗೊಳ್ತಾರೆ, ಒಳ್ಳೊಳ್ಳೆ ಫಾರಿನ್ ಸ್ಕೂಲ್ಗಳು ಕಲಿಸ್ತಾರೆ, ಒಳ್ಳೊಳ್ಳೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳು ಕಲಿಸ್ತಾರೆ. ಆ ಲಂಚ ಬ್ರೇಕ್ ಆದರೆ ಅವರು ಕನ್ನಡ ಸ್ಕೂಲ್ ಕಳಿಸ್ತಾರೆ. ಲಂಚ ತಿನ್ನೋದು ನೋಡಿದ್ರಲ್ಲ, ಪ್ರತಿನಿತ್ಯ ಇದ್ದೇ ಇದೆ. ಮೊನ್ನೆ ಒಬ್ಬರು ಬಾಂಬೆಲಿ ವರ್ಕ್ ಮಾಡೋರು ಶಿವಕುಮಾರ್ ಅಂತ ಹೇಳಿ, ಅವ್ರ ಮಗಳು ಸತ್ತೋಗಿದ್ದಾಳೆ ಇಲ್ಲ ಹಾಸ್ಪಿಟ್ಲಲ್ಲಿ. ಅವಳು ಡೆಡ್ ಬಾಡಿ ತಗೊಳೋದಕ್ಕೆ ವ್ಯಾನ್ನನು ಆ್ಯಂಬುಲೆನ್ಸ್ ವ್ಯಾನ್ನನಿಗೆ ಐದು ಸಾವಿರ ಕೊಟ್ಟವ್ರೆ. ಆಮೇಲೆ ಆ ಡೆಡ್ ಬಾಡಿ ಎತ್ತಿ ಅಲ್ಲಿ ಇಡೋದಕ್ಕೆ ಮೂರು ಸಾವಿರ ಕೊಟ್ಟವ್ರೆ. ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರ್ಟಿಫಿಕೇಟ್ ಕೇಳಿದ್ರೆ ಐದು ಸಾವಿರ ರೂಪಾಯಿ ಕೇಳ್ತಾವ್ರೆ.
ಸ್ಮಶಾನದಲ್ಲಿ ಅವ್ರ ಮಗಳಿಗೆ ಕಣ್ಣು ಇವು ಎಲ್ಲ ದಾನ ಮಾಡಿಸಿದ್ದಾರೆ. ಅಂಥವ್ರ ಮಕ್ಳಿಗೂ ಇದು ಮಾಡೋದಕ್ಕೂ ಇದು ಕೇಳಿದ್ದಾರೆ ಅಂದರೆ ಒಬ್ಬ ಇವನಿಗೆ ಎಷ್ಟು ತಂದೆಗೆ ಎಷ್ಟು ಬೇಜಾರಾಗ್ತದೆ. ಅಲ್ಲಿಗೆ ಯಾವ ಮಟ್ಟಕ್ಕೆ ಕರಪ್ಷನ್ ಶುರುವಾಗಿದೆ ಇಲ್ಲಿ ಅನ್ನೋದಕ್ಕೆ ಯೋಚನೆ ಮಾಡ್ಬೇಕು ಸರ್ಕಾರ. ಅದಕ್ಕೆ ಇವತ್ತು ಕರಪ್ಷನ್ ನಿಲ್ಲಿಸಬೇಕು, ಎಲ್ಲರೂ ಕನ್ನಡ ಓದೋದಕ್ಕೆ ಅವಕಾಶ ಕೊಡಬೇಕು. ಎಲ್ಲ ಭಾಷೆಗಳಲ್ಲೂ ಒಂದು ಇದಿದೆ, ನಮ್ಮ ಭಾಷೆನೇ ಸ್ವಲ್ಪ ಇದು. ಇವತ್ತು ತಮಿಳು, ತೆಲುಗು ಇವ್ರನ್ನೆಲ್ಲ ನೋಡಿ ಕಲ್ತ್ಕೋಬೇಕು ಸರ್ ನಾವು. ತಮಿಳ್ನವ್ರು ಎಷ್ಟು ಸ್ವಾಭಿಮಾನಿಗಳು ಅಂದರೆ ಅವ್ರು ಕನ್ನಡ ಬಂದರೂ ಕನ್ನಡದಲ್ಲಿ ಮಾತಾಡಲ್ಲ, ಏ ತಮಿಳಲ್ಲೇ ಮಾತಾಡಪ್ಪ ಅಂತಾರೆ.
ಹೌದು ಸರ್. ಸರ್, ನಿಮ್ಗೆ ಬಹುಶಃ ಗೊತ್ತಿರುತ್ತೆ, ಈ ಅಧಿವೇಶನ ಸಂದರ್ಭದಲ್ಲೆಲ್ಲ ಸಿದ್ದರಾಮಯ್ಯನವರು ಸುವರ್ಣ ದೀರ್ಘ ಸಂಧಿ, ಆ ಸಂಧಿ, ಈ ಸಂಧಿ ಅಂತ ಕನ್ನಡ ವ್ಯಾಕರಣದ ಬಗ್ಗೆ ತುಂಬಾ ಲೆಕ್ಚರರ್ಗಳಿದ್ದಾರೆ.
ಸರ್. ಅದ ಆ ಬಗ್ಗೆ
ಸೊ ಅವ್ರು ಅವ್ರು ಮಾಡಿದ್ರ ಕನ್ನಡದ ಬಗ್ಗೆ ಅಷ್ಟೇ ಕಾಳಜಿ ವಹಿಸಿ ಕನ್ನಡದ ಪರ ಕೆಲಸ ಮಾಡಿದ್ರ ನಿಮ್ಗೇನ್ ಅನ್ಸುತ್ತೆ?
ಸರ್, ಕನ್ನಡದ ಬಗ್ಗೆ ಸಿದ್ದರಾಮಯ್ಯನವ್ರಿಗೆ ಒಳ್ಳೆ ಕಳಕಳಿ ಇದೆ. ಕನ್ನಡದ ಬಗ್ಗೆ ನೀವು ಹೇಳಿದ್ರಲ್ಲ, ಕನ್ನಡ ಗ್ರಾಮರು, ವ್ಯಾಕರಣ, ಸವರ್ಣ ದೀರ್ಘ ಸಂಧಿ ಇವು ಎಲ್ಲ ಚೆನ್ನಾಗಿ ಮಾತಾಡ್ತಾರೆ.
ಆದ್ರೆ ಅನುಷ್ಠಾನಕ್ಕೆ ತಂದ್ರ ಅಂತ
ತರಬೇಕು, ತಂದಿಲ್ಲ ಸರ್, ಸಾಲದು ಸರ್, ಖಂಡಿತ ಸಾಲದು. ಅದನ್ನೇ ನಾವು ಹೇಳ್ತಾ ಇರೋದು. ಖಂಡಿತವಾಗಿ ಎಲ್ಲ ರಾಜಕೀಯ ಇಚ್ಛಾಶಕ್ತಿ ಬೇಕು ಸರ್. ಇದನ್ನ ಸುಮ್ಮನೆ ಬಾಯಿನಲ್ಲಿ November ಒಂದ್ರಲ್ಲಿ ಮಾತಾಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ರೆ ಆಗಲ್ಲ. ಸ್ವಂತ ಇಚ್ಛಾಶಕ್ತಿ ಇದ್ರೆ ಮಾತ್ರ ನಮ್ಮ ಕನ್ನಡ ಉದ್ಧಾರ ಆಗುತ್ತೆ ಸರ್, ಇಲ್ದಿದ್ರೆ ಬಹಳ ಕಷ್ಟ.
ಸರ್, ಈಗ ತಾವು ಕೂಡ ರಿಟೈರ್ಡ್ ಆಫೀಸರ್ ಸರ್, ತಾವು ಕೂಡ ರಿಟೈರ್ಡ್ ಆಫೀಸರ್, ವಿದ್ಯಾವಂತರು. ಜೊತೆನಲ್ಲಿ ಈಗ ಸರ್ ಎಲ್ಲ ಒಂದ್ ಕಡೆ ಈಗ ನಾವು ಕನ್ನಡ ಮಾತಾಡಿದ್ರೆ ನಾವು ಬಡವರು ಅಥವಾ ಅವಿ ಅವಿದ್ಯಾವಂತರ, ಅನ್ಎಜುಕೇಟೆಡ್ ಅನ್ನೋ ತರ ಫೀಲ್ ಆಗುವಂತ ಕಾಲಘಟ್ಟದಲ್ಲಿ ನಾವು ಇದ್ದೀವಿ ಸರ್. ಸೊ ಇಂಗ್ಲಿಷ್ ಓದಿದ್ರೆ ಓ ಅವ್ನು ಎಜುಕೇಟೆಡ್, ಅವ್ನು ವಿದ್ಯಾವಂತ ಅನ್ನೋ ಅಂತ ಮನೋಭಾವ.
ಹೌದು,
ಇದಕ್ಕೆ ಏನ್ ಹೇಳ್ತೀರಾ ಸರ್?
ಈ ಒಂದು ಸನ್ನಿವೇಶದಲ್ಲಿ ಕನ್ನಡ ಎಲ್ಲರೂ ಮಾತಾಡ್ತಾರೆ, ಮಾತಾಡೋದಕ್ಕೆ ಉಪಯೋಗಿಸ್ತಾರೆ. ಆದರೆ ಈ ಕಾಲೇಜು ಸ್ವಲ್ಪ ಕಾಲೇಜಿನ ಮಟ್ಟದಲ್ಲಿ ಓದಂಥ ಹುಡುಗರು ಸ್ವಲ್ಪ ಇಂಗ್ಲೀಷ್ಗೆ ಯಾವಾಗ ಕನ್ವರ್ಟ್ ಆಗ್ತಾರೆ, ಆಮೇಲೆ ಆಟೋಮೆಟಿಕಲಿ ಅವರು ಇಂಗ್ಲೀಷ್ ಲ್ಯಾಂಗ್ವೇಜ್ನೇ ಅವರು ಬಳಸಕ್ಕೆ ಶುರು ಮಾಡಿಬಿಡ್ತಾರೆ. ಅದು ಅವರ ಇದು. ಆದರೆ ಒಂದು ಯಾತಕ್ಕೆ ಕನ್ನಡನ ಒಂದು ನಾವು ಈ ಒಂದು ಕರ್ನಾಟಕದಲ್ಲಿ ನಾವು ಅದನ್ನು ಉಪಯೋಗಿಸ್ಬೇಕು, ಅದಕ್ಕೆ ಒಂದು ಪ್ರಾಮುಖ್ಯತೆ ಯಾಕೆ ಕೊಡಬೇಕು ಅಂದರೆ, ಯಾರು ಕನ್ನಡದಲ್ಲಿ ಎಸ್ ಎಲ್ ಸಿ ಪಾಸ್ ಮಾಡಿರ್ತಾರೆ ಅವ್ರಿಗೆ ಮಸ್ಟ್ ಅಂಡ್ should ಗೌರ್ಮೆಂಟ್ನಲ್ಲಿ ಒಂದು ಗೌರ್ಮೆಂಟ್ ಕೆಲಸ ಅಂತ ಒಂದು ಉದ್ಯೋಗ ಅಂತ ಕೊಡಬೇಕು. ಆ ಒಂದು ಕೊಟ್ಟರೆ ಪ್ರತಿಯೊಬ್ಬ ವ್ಯಕ್ತಿನೂ ಆ ಒಂದು ಗೌರ್ಮೆಂಟ್ ಕೆಲಸ ಬೇಕು ಅನ್ನುವಂಥ ವ್ಯಕ್ತಿ ಖಂಡಿತ ಕನ್ನಡ ಓದೇ ಓದ್ತಾನೆ.
ಕನ್ನಡ ಉಳಿಸ್ಕೊಂತಾರೆ.
ಈ ನೆಕ್ಸ್ಟ್ ಜನರೇಷನ್ ಕಂಟಿನ್ಯೂ ಆಗುತ್ತೆ.
ಆಮೇಲೆ ನೆಕ್ಸ್ಟ್ ಜನರೇಷನ್ ಅದು ಕಂಟಿನ್ಯೂ ಆಗುತ್ತಲ್ವಾ ಸರ್?
ಇದನ್ನ ನಾವು ಬೇಸಿಕಲಿ ನಾವು ಅದನ್ನ ಬದಲಾಯಿಸ್ಲಿಲ್ಲ ಅಂತಂದ್ರೆ ಯಾವ ಕಾರಣಕ್ಕೂ ಆಗಲ್ಲ, ಸಾಧ್ಯ ಇಲ್ಲ. ಇಲ್ಲ ಅಂದ್ರೆ ನಾವು ಏನಾದ್ರು ಒಂದು ಅವ್ರಿಗೆ ಪ್ರಾಮುಖ್ಯತೆ ಕೊಡ್ಲೇಬೇಕು, ಕನ್ನಡ ಓದೋರ್ಗೆ ಕೊಡಬೇಕು. ನಾವು ಕೊಡ್ಲಿಲ್ಲ ಅಂದ್ರೆ ಏನ್ ಪ್ರಯೋಜನ?
ಕೊಡ್ಲಿಲ್ಲ ಅಂದ್ರೆ ಯಾವ ಯಾವ ರೀತಿ ಓದ್ತಾರೆ ಅವರು? ಇಂಗ್ಲೀಷ್ ಮೀಡಿಯಂನವ್ರ ಜೊತೆಲಿ ಹೆಂಗ್ ಕಾಂಪೀಟ್ ಮಾಡ್ತಾರೆ? ಮಾಡೋಕ್ಕಾಗಲ್ಲ. ಇಂಗ್ಲೀಷ್ ಮೀಡಿಯಂನವರು ಬೇರೆ ಯಾವುದೋ ಕಂಪ್ನಿಗಳಲ್ಲೋ ಯಾವ್ಯಾವ್ದ್ರಲ್ಲೋ ಬೇರೆದ್ರಲ್ಲಿ ಅವರು ಓದ್ಕೊಳ್ಳಿ. ಬೇಸಿಕಲಿ ಗೌರ್ಮೆಂಟ್ ಅಂತ ಇರೋಂಥ, ಸರ್ಕಾರ ಅಂತ ಇರುವಂಥ ಒಂದು ಇದರಲ್ಲಿ ಸರ್ಕಾರ ಸರ್ಕಾರದಲ್ಲಿ ಫೌಂಡೇಶನ್ ಇದು ನಮ್ಮ ಕರ್ನಾಟಕ ರಾಜ್ಯದ ಫೌಂಡೇಶನ್. ಆ ಫೌಂಡೇಶನ್ನಲ್ಲಿ ಯಾರು ನಡೆಸಬೇಕು, ಆ ನಡೆಸುವಂಥ ಒಂದು ಸ್ಥಾನದಲ್ಲಿ ಯಾವಾಗಲೂ ಕನ್ನಡ ಓದಿರುವಂಥ ವಿದ್ಯಾರ್ಥಿಗಳೇ ಇರಬೇಕು. ಅವ್ರು ಇದ್ರೆ ಮಾತ್ರನೇ ಮುಂದಕ್ಕೆ ಎಲ್ ಉಳಿಯುತ್ತೆ.
ಕನ್ನಡ ಉಳಿಯುತ್ತೆ
ಮತ್ತೆ ಎಲ್ಲ ಬಂದವರು ಕನ್ನಡನ ಖಂಡಿತ ಅದನ್ನ ಫಾಲೋ ಮಾಡ್ತಾರೆ, ಅದನ್ನ ಅನುಸರಿಸ್ತಾರೆ.
ಕಲಿತಾರೆ.
ಯಾರೇ ಬಂದ್ರೂ ಅಷ್ಟು ಸುಲಭವಾಗಿ ಏನು ಬದಲಾವಣೆ ಆಗಕ್ಕಾಗಲ್ಲ. ಹಾಗೆ ಪ್ರತಿಯೊಂದು ಆಫೀಸ್ಗಳಲ್ಲೂ ಕನ್ನಡ ಇವಾಗ ಚಾಲ್ತಿಯಲ್ಲಿದೆ. ಚಾಲ್ತಿಯಲ್ಲಿದ್ದಂಗೆ ಮಾತ ಮಾತಲ್ಲೂ ಮಾತಾಡೋದು ಇದರಲ್ಲೂ ಬರಬೇಕು. ಹಾಗೆ ಎಲ್ಲ ಇವಾಗ ಇವ್ರು ಹೇಳಿದ್ರಲ್ಲ, ಗೌರ್ಮೆಂಟ್ ಅಫಿಷಿಯಲ್ಸ್ ಮಕ್ಕಳು ಯಾರೇ ಇರಲಿ ಅವ್ರ ಮಕ್ಕಳೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಓದಬೇಕು ಅಂತ. ಆವಾಗ ಅದೇ ಥರ ದೊಡ್ಡ ದೊಡ್ಡ ಆಫೀಸರ್ ಮಕ್ಕಳುಗಳು ಏನಾದ್ರು ಓದ್ಬಿಟ್ರೆ ಆಟೋಮೆಟಿಕಲಿ ಆ ಸ್ಕೂಲ್ಗಳನ್ನ ಅಭಿವೃದ್ಧಿ ಮಾಡಿಸೋದು ಬಹಳ ಐದು ನಿಮಿಷದ ಕೆಲಸ.
Okay, correct sir, ತಾವು ಹೇಳಿ.
I A S officers ಮಕ್ಕಳು ಅಥವಾ ಕೆ ಎ ಎಸ್ ಆಫೀಸರ್ ಮಕ್ಕಳುಗಳು ಅವರೆಲ್ಲ ಏನಾದ್ರು ಇದರಲ್ಲಿ ಏನಾದ್ರು ಓದಿಸ್ಬಿಟ್ರೆ ಅವರು ಖಂಡಿತ ಅವರು ತಾವೇ ತಾವಾಗಿ ಅಭಿವೃದ್ಧಿ ಮಾಡಿಸ್ಬಿಡ್ತಾರೆ ಆ ಸ್ಕೂಲ್ಗಳನ್ನ. ಇಲ್ಲ ಅಂತಂದ್ರೆ ಹೆಂಗ ಅಭಿವೃದ್ಧಿ ಆಗತ್ತೆ? ಖಂಡಿತ ಅಭಿವೃದ್ಧಿ ಆಗಲ್ಲ. ಅದಕ್ಕೋಸ್ಕರ ಆದಷ್ಟು ಅವ್ರ ಮಕ್ಕಳುಗಳು ಕನ್ನಡದಲ್ಲಿ ಓದ್ತಾ ಇದ್ದಾರಾ ಇಲ್ವಾ, ಯಾವ್ದ್ರಲ್ಲಿ ಓದ್ತಾ ಇದ್ದಾರೆ ಅಂತ ಅವ್ರಿಗೊಂದು ಕ್ವಶನ್ ಇದ್ದೇ ಇರ್ಬೇಕು ಯಾವಾಗ್ಲೂ. ಅವ್ರು ಓದ್ತಾ ಇದ್ದಾರೆ ಅಂದ್ರೆ ಮಾತ್ರನೇ ಅವ್ರಿಗೆ ಒಂದು ಪ್ರಾಮುಖ್ಯತೆ ಕೊಡಬೇಕು ಆಫೀಸರ್ಗಳಿಗೆ, ಪ್ರತಿಯೊಬ್ಬರಿಗೂ. ಅವರು ಅವರಿಷ್ಟ ಅಕಸ್ಮಾತ್ ಇಂಗ್ಲೀಷ್ ಮೀಡಿಯಂನಲ್ಲೇ ಓದಿಸ್ಕೊಂಡ್ರು ಅಂತ ಇಟ್ಕೊಳ್ಳಿ, ಓದಿಸ್ಕೊಂಡ್ರು ಪರವಾಗಿಲ್ಲ, ಒಂದು ಅವರು ಆದಷ್ಟು ಕನ್ನಡದ ಬಗ್ಗೆ ಅವ್ರಿಗೆ ಪ್ರಾಮುಖ್ಯತೆ ಇರಬೇಕು. ಇದನ್ನು ನಾನು ಹೇಳೇ ಹೇಳ್ತೀನಿ.
ಎಸ್ ಸರ್, ಧನ್ಯವಾದಗಳು sir.
Okay sir.
Thank you sir.
ಇಲ್ಲ ಇಲ್ಲ, ಆ ಥರ ಇಲ್ಲ.
Bye sir. Sir, good night sir. Good morning sir.
ವಂದನೆಗಳು, ವಂದನೆಗಳು.
ನಾನು ಬಂಗಾರಪೇಟೆ ತಾಲೂಕು ಕಾರಹಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೆ. ಎಸ್ ಎಲ್ ಸಿವರೆಗೂ ನಾನು ಕನ್ನಡದಲ್ಲಿ ಓದಿದ್ದು. ಆಮೇಲೆ ಪಿ ಯು ಸಿ, ಡಿಗ್ರಿ, ಆಮೇಲೆ M B A English medium. ನನಗೆ ಏನು ಅನ್ಸುತ್ತಂದರೆ, ಈ ಕನ್ನಡನೇ ಮುಂದುವರಿಸಿದ್ರೆ ಚೆನ್ನಾಗಿತ್ತೇನೋ ಅನಿಸ್ತಾ ಇದೆ ನನಗೆ.
ಯಾಕೆ ಸರ್?
ಯಾಕಂದರೆ ಈಗ ಈ ಕನ್ನಡದವ್ರಿಗೆ ಎಲ್ಲೂ ಪ್ರಾಮುಖ್ಯತೆ ಕೊಡ್ತಾ ಇಲ್ವಲ್ಲ, ಎಲ್ಲೂ ಕೊಡ್ತಾ ಇಲ್ಲ ಪ್ರಾಮುಖ್ಯತೆ. ಈಗ ಉದಾಹರಣೆಗೆ ಈ ಸೈಂಟಿಫಿಕ್ ಇನ್ಸ್ಟಿಟ್ಯೂಷನ್ಗಳಲ್ಲಿ government of India, central government ಆಫೀಸ್ಗಳಲ್ಲಿ ಕನ್ನಡದವ್ರಿಗೆ ಪ್ರಾಮುಖ್ಯತೆನೇ ಇಲ್ಲ. ಎಲ್ಲ ಬೇರೆ ಭಾಷೆಯವರೇ ಮೇಲೆ ಬರ್ತಾ ಇರೋ ಹೊರತು ನಮ್ಮ ಕನ್ನಡದವ್ರಿಗೆ ಒಬ್ಬರಿಗೂ ಪ್ರಾಮುಖ್ಯತೆ ಪ್ರಾಮುಖ್ಯತೆ ಕೊಡ್ತಾ ಇಲ್ಲ. ಅದು ಬೇಸಿಕಲಿ ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಈ ಕನ್ನಡ ಮೀಡಿಯಮ್ಗೆ ಯಾರೂ ಸೇರಿಸ್ತಾ ಇಲ್ಲ. ಈಗ ಯಾರಾದರೂ ಒಬ್ಬ ಆಫೀಸರ್ ಆಗಿರ್ತಾನೆ, ಅವ್ರ ಮಕ್ಕಳನ್ನೆಲ್ಲ ಇಂಗ್ಲೀಷ್ ಮೀಡಿಯಮ್ ಸೇರಿಸಿ ಇಂಗ್ಲೀಷ್ ಓದಿಸಿ ಅವರು ಡಿಗ್ರಿ ಪ ಪದವಿ ಮಾಡಿಕೊಂಡು ಬೇರೆ ದೇಶಕ್ಕೆ ಹೋಗ್ಬಿಡ್ತಾರೆ. ಇಲ್ಲಿ ದುಡಿಯೋದಕ್ಕೆ ಇಷ್ಟ ಇರೋಲ್ಲ. ಅದನ್ನು ಇಲ್ಲಿ ಎನ್ಕರೇಜ್ ಮಾಡ್ತಾ ಇಲ್ಲ ನಮ್ಮ ಸರ್ಕಾರ. ಆಮೇಲೆ ನಮ್ಮ ಸರ್ಕಾರ ಈಗ ಸರ್ಕಾರದಲ್ಲಿ ಈಗ ಎಜುಕೇಷನ್ ಮಿನಿಸ್ಟ್ರ್ ಏನಿದ್ದಾರೆ, ಅವರು ಅವರು ಅಷ್ಟು ವಿದ್ಯಾವಂತರಲ್ಲ. ಅವರು ಏನೋ ರಾಜಕೀಯದಲ್ಲಿ ಈ ಕನ್ನಡ ಮೀಡಿಯಮ್ಮು ಕಂಪಲ್ಸರಿ ಮಾಡಿ ಎಲ್ಲರಿಗೂ ಕನ್ನಡ ಕಲಿಸಿ ಅವ್ರನ್ನ ಮುಂದೆ ಬ ಮುಂದೆ ಕೆಲಸಗಳು ಕೊಡಿಸಿ ಕನ್ನಡ ಓದ್ದವ್ರಿಗೆ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದಲ್ಲಿ ಇನ್ನೂ ಹದಗೆಟ್ಟು ಹೋಗ್ತಾ ಇದೆ. ಅದು ನಾನು ಹೇಳಕ್ಕೆ
ಸರ್, ಈಗ ಇನ್ನೊಂದು ದುರಂತ ಏನಂದ್ರೆ ಈ ಬಡವ್ರ ಮಕ್ಕಳು ಮಾತ್ರ ಕನ್ನಡ ಮೀಡಿಯಂ ನೋಡಿ ಸರ್, ಅಬ್ಸರ್ವ್ ಮಾಡಿ, ಬಡವ್ರ ಮಕ್ಕಳು ಮಾತ್ರ ಕನ್ನಡ ಮೀಡಿಯಂ ಗೌರ್ಮೆಂಟ್ ಶಾಲೆ.
ಹೌದು. ಹಾಂ, ಅದು
ಸೊ ಕಡ್ಡಾಯವಾಗಿ ಎಲ್ರಿಗೂ ಕನ್ನಡ ಮೀಡಿಯಂ ತಂದ್ರೆ ಒಳ್ಳೇದು ಅನ್ಸುತ್ತೆ
ಎಲ್ಲರಿಗೂ ತಂದ್ರೆ ಕಡ್ಡಾಯವಾಗಿ ಒಳ್ಳೇದು. ಇಲ್ಲಾಂದ್ರೆ ತುಂಬಾ ಮುಂದಕ್ಕೆ ಭಾರಿ ತೊಂದರೆ ಆಗ್ಬಿಡುತ್ತೆ. ಈಗ ಏನು ಡೆವಲಪ್ಮೆಂಟ್ಗಳಾಗ್ತಾ ಇದೆ ನಮ್ಮ ಕನ್ನಡದವ್ರಿಗೆ. ಈಗ ಒಂದು ಉದಾಹರಣೆಗೆ ಬಿ ಡಿ ಎದಲ್ಲಿ ನಮ್ಮ ಕನ್ನಡದವ್ರಿಗೆ ಯಾರಿಗೂ ಮನೆಗಳು ಕೊಟ್ಟಿದ್ದಾರೆ ಸರ್, ಅಲಾಟ್ ಮಾಡಿದ್ದಾರೆ ಕನ್ನಡದವ್ರಿಗೆ? ಯಾರಿಗೂ ಇಲ್ಲ, ಎಲ್ಲ ಔಟ್ ಆಫ್ ಇವ್ರಿಗೆ ಅಲಾಟ್ ಮಾಡ್ತಾ ಇರೋ ಹೊರತು ಇಲ್ಲಿ ಇರೋರಿಗೆ ಕನ್ನಡದವ್ರಿಗೆ ಅಲಾಟೇ ಮಾಡಿಲ್ಲ. ಅದು ಎಷ್ಟು ದೂರ ಅಂತ ಅಂದ್ರೆ ಅದು ಹೇಳ್ಕೊಳಕ್ಕೆ ಸಾಧ್ಯ ನಿಜವಾಗ್ಲೂ.
ಸರ್. ಈಗ ಔಟ್ ಆಫ್ ಸ್ಟೇಟ್ ಇಂದ ಬರುವಂತವ್ರು ಇಲ್ಲಿ ಕನ್ನಡ ಭಾಷೆ ಅಥವಾ ಇಲ್ಲಿಂದ ಇದನ್ನೇ ಕಲಿಯೋದಾಗಿರ್ಲಿ, ಈ ಕನ್ನಡನೇ ವಿರೋಧ ಮಾಡ್ತಾ ಹೋಗ್ತಾರಲ್ಲ, ಅದ್ರ ಬಗ್ಗೆ ಏನ್
ಹ್ಞೂ ಸರ್. ಹಾ, ಹೌದೌದು ಹೌದು, ಅದು ವಿರೋಧ ಮಾಡ್ತಾರೆ. ಅದಕ್ಕೆ ಅದು ಕಾರಣ ಏನಂದ್ರೆ ನಮ್ಮ ಜನಗಳು ತಪ್ಪು. ನಮ್ಮ ಜನಗಳೇನಿದ್ದಾರೆ ನಮ್ಮ ಭಾಷೆಯಲ್ಲಿ ಕನ್ನಡದಲ್ಲಿ ಮಾತಾಡೋಲ್ಲ.
ಹಾ, ನಾವು ಮಾತಾಡಲ್ಲ ಸರ್.
ಇವಾಗ ಮಾತಾಡಲ್ಲ. ಈಗ ತಮಿಳ್ನಾಡು ತಮಿಳ್ನಾಡು ಅಂದ್ರೆ ತಮಿಳು ಮಾತಾಡ್ತಾರೆ, ತೆಲುಗು ಅವ್ರು ಬಂದ್ರೆ ತೆಲುಗು ಮಾತಾಡ್ತಾರೆ, ಆ ನಾರ್ತ್ ಇಂಡಿಯಾ ಅವ್ರು ಬಂದ್ರೆ ಹಿಂದಿಯಲ್ಲಿ ಹಿಂದಿಯಲ್ಲಿ ಮಾತಾಡ್ತಾರೆ.
ಅವ್ನು ತಮಿಳ್ ಬಂದ್ರೆ ತಮಿಳು
ಅದರಿಂದ ಭಾರಿ ತೊಂದರೆ ಆಗ್ತಾ ಇದೆ, ಜಾಸ್ತಿ ಅದು ಉದಾರಿಗಳಾಗ್ತಿದ್ವು.
ಜಾಸ್ತಿ ಉದಾರಿಗಳಾಗ್ಬಿಟ್ವ ಕನ್ನಡಿಗರು.
ಹೌದು ಹೌದು.
ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್? ಒಂದು ಮೆಸೇಜ್ ಹೇಳೋದಾದ್ರೆ ಕನ್ನಡಿಗರಿಗೆ
ಇದು ಮೆಸೇಜು ಮೆಸೇಜ್ ಏನು ಹೇಳಿದ್ರೆ ಕನ್ನಡಿಗರಿಗೂ ಇನ್ನೊಂದು ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಹೋರಾಡಬೇಕು. ಇದಕ್ಕೆ ಹೋರಾಡಿದ್ರೇ ಮುಂದಕ್ಕೆ ನಮಗೆ ಮುಂದಿನ ಜನ್ರೇಷನು ಅನುಕೂಲವಾಗುತ್ತೆ ಅಂತ ನನ್ನ.
ಮುಂದಿನ ಜನರೇಷನ್ ಕನ್ನಡ. Thank you.